ಕೋಲಾರ ಲೋಕಸಭೆ ಮೀಸಲು ಕ್ಷೇತ್ರ ಇಪ್ಪತ್ನಾಲ್ಕರ ಚುನಾವಣೆ ಪ್ರಾರಂಭ ಆಗದ ಪ್ರಕ್ರಿಯೆಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಸಭೆ ನಡೆಸದ್ದು ತಮಗೆಲ್ಲರಿಗೂ ಗೊತ್ತಿದೆ. ಆ ಸಭೆಯನ್ನು ಉಸ್ತುವಾರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಮತ್ತು ಸಂಪಂಗಿಯವರ ನೇತೃತ್ವದಲ್ಲಿ ಒಂದು ಖಾಸಗಿ ಹೋಟ್ಲಲ್ಲಿ ಕರೆದಾಗ ಸುರೇಶ್ ಕುಮಾರ್ ಅವರು ಮತ್ತು ನಮ್ಮ ನಾಯಕರಾದಂಥ ಕೆ ಎಚ್ ಮುನಿಯಪ್ಪನವರು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು ಸುಧಾಕರ್ ಅವರು, ಮಂಜುನಾಥ್ರವರು, ನಸೀರ್ ಅಹಮದ್ರವರು ಎಲ್ಲ ಒಟ್ಟು ಸೇರಿ ರಾಮಲಿಂಗಾರೆಡ್ಡಿ ಅವರಿಗೆ ಒಂದು ಜವಾಬ್ದಾರಿನ ವಹಿಸ್ತಾರೆ. ಈ ಕ್ಷೇತ್ರ ನಾವು ಕಳ್ಕೊಂಡಿದ್ದೇವೆ, ಈ ಸಾರಿ ನಾವು ಪಡಿಬೇಕಾಗ್ತದೆ, ಎಲ್ಲರೂ ಕೂಡ ಒಟ್ಟಿಗೆ ಹೋಗಬೇಕು ಅಂತಕ್ಕಂಥ ಆದೇಶವನ್ನು ಕೊಡ್ತಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ತಾರೆ ಅಂತ. ಅವತ್ತು ನಾಲ್ಕು ಜನ ಮುಖಂಡರಾದಂಥ ರಾಮಲಿಂಗಾರೆಡ್ಡಿಯವರು, ಸುರೇಶ್ ಕುಮಾರ್ ಅವರು, ನಮ್ಮ ಸುಧಾಕರ್ ಸಾಹೇಬರು, ಕೆ ಎಚ್ ಮುನಿಯಪ್ಪನವರು ಮತ್ತು ಕೊತ್ತೂರು ಮಂಜುನಾಥ್ ಅವರು ಒಡಗೂಡಿಯಾಗಿ ಎಲ್ಲರೂ ಒಟ್ಟಾರೆ ಹೈಕಮಾಂಡ್ ಏನು ಸೂಚನೆ ಮಾಡಿದ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ, ಕೋಲಾರ ಕ್ಷೇತ್ರವನ್ನು ಮತ್ತೆ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ ಹೇಳಿ ಲಗಾಯಿಸಿದ. ದೆಹಲಿಯಲ್ಲಿ ಕರೆದಂಥ ಸಭೆ, ಬೆಂಗಳೂರಲ್ಲಿ ಕರೆದಂಥ ಸಭೆ, ಕೊನೆಯದಾಗಿ ಸಿದ್ದರಾಮಣ್ಣವರು ಮತ್ತು ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಸಮಿತಿ ಮತ್ತು ಎಲ್ಲ ಶಾಸಕರನ್ನು ಕೆ ಎಚ್ ಮುನಿಯಪ್ಪನವರು, ರಮೇಶ್ ಕುಮಾರ್ ಒಂದು ವೇದಿಕೆಯಲ್ಲಿ ಕರೆಸಿ ಕೂತಿದ್ದರು. ಆ ವೇದಿಕೆಯಲ್ಲಿ ನಿಜವಾಗ್ಲೂ ಕೂಡ ನಾವು ಎಲ್ಲರೂ ಒಟ್ಟುಗೂಡಿ ಹೃದಯಪೂರ್ವಕವಾಗಿ ನಮ್ಮ ಮುಖಂಡರನ್ನು ನಾವು ಶ್ಲಾಘನೆ ಮಾಡಿದ್ವಿ. ಕನಿಷ್ಠ ಬಹಳ ದಿವಸಗಳ ನಂತರ ರಮೇಶ್ ಕುಮಾರ್ ಅವರು ಮತ್ತು ಕೆ ಎಚ್ ಮುನಿಯಪ್ಪನವರು ಒಂದು ವೇದಿಕೆಯಲ್ಲಿ ಕೂತು ಯಾರು ವರಿಷ್ಠರು ಹೈಕಮಾಂಡ್ ಅವರು ಸೂಚನೆ ಮಾಡ್ತಾರೆ ಅದನ್ನು ನಾವು ಗೆಲ್ಸ್ಕೊಂಡು ಬರಬೇಕಾದಂಥ ಕರ್ತವ್ಯ ನಮ್ಮಲ್ಲಿದೆ. ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿಯವರ ತ್ಯಾಗ ಬಲಿದಾನಗಳ ಪಕ್ಷ ಇದು, ನಾವೆಲ್ಲ ಒಟ್ಟುಗೂಡಿ ಹೋಗಬೇಕಾಗ್ತದೆ, ನಾವು ಪಕ್ಷದ ಋಣದಲ್ಲಿದ್ದೀವಿ ಅಂತ ತಿಳಿಸಿದ್ದಾದ್ಮೇಲೆ ಎಲ್ಲರೂ ಒಟ್ಟುಗೂಡಿ ಕೋಲಾರ ಕ್ಷೇತ್ರ ಏನು ಐದು ಮೀಸಲು ಕ್ಷೇತ್ರಗಳಲ್ಲಿ ಎಡಗೈ ಸಮುದಾಯಕ್ಕೆ ಮೀಸಲಾಗಿದೆ. ಆ ಕಾರಣದಿಂದ ಸ್ವಲ್ಪ ಹೆಚ್ಚಿನ ಪ್ರಾಧಾನ್ಯವನ್ನು ಕೆ ಎಚ್ ಮುನಿಯಪ್ಪನವರು ಏಳು ಸಾರಿ ಗೆದ್ದಿದ್ದಂಥ ಒಬ್ಬ ದೊಡ್ಡ ನಾಯಕರಿಗೆ ಜವಾಬ್ದಾರಿಯನ್ನು ಹೆಚ್ಚಿಗೆ ಕೊಟ್ಟು ರಮೇಶ್ ಕುಮಾರ್ ಅವರು ಮಾತಾಡಿದರು, ಮತ್ತು ಕೊತ್ತೂರವರ ಜೊತೆ ಮಾತಾಡಿದ್ರು ರಮೇಶ್ ಕುಮಾರ್ ಅವರು, ಕೆ ಎಚ್ ಮುನಿಯಪ್ಪನವರು. ರಮೇಶ್ ಕುಮಾರ್ ಅವರು ಮನೆಗೆ ಹೋಗಿ ಅವರ ಮನವೊಲಿಸಿ ಮಾಡಿದ್ದಾರೆ. ಇನ್ನು ಈ ಈ ವಿಚಾರವಾಗಿ ಕೋಲಾರ ಕ್ಷೇತ್ರದ ಅಭ್ಯರ್ಥಿನ ಹೈಕಮಾಂಡ್ನವರು ಯಾರಿಗೆ ಸೂಚನೆ ಮಾಡ್ತಾರೆ, ಯಾರ ಹೆಸರು ಹೇಳ್ತಾರೆ, ಎಲ್ಲರೂ ಪಕ್ಷದ ವತಿಯಿಂದ ಪಕ್ಷ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಜೊತೆಗಿದೆ. ಕೋಲಾರ ಕಾಂಗ್ರೆಸ್ ಪಕ್ಷ, ಕೋಲಾರ ಜಿಲ್ಲಾ ನಾಯಕರೆಲ್ಲರೂ ಕೂಡ ಹೈಕಮಾಂಡ್ ಜೊತೆಗಿದ್ದಾರೆ. ಕೆ ಎಚ್ ಮುನಿಯಪ್ಪನವರು ಮತ್ತು ರಮೇಶ್ ಕುಮಾರ್ ಅವರು ಎಲ್ಲ ಶಾಸಕರು ಒಡಗೂಡಿ ಕಾಂಗ್ರೆಸ್ಸಿನ ಹೈಕಮಾಂಡ್ನ ಜೊತೆಗೆ ಭಿನ್ನಾಭಿಪ್ರಾಯಗಳು ಯಾವುದೇ ಇಲ್ಲದೆ ಕೋಲಾರ ಕ್ಷೇತ್ರವನ್ನು ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ಪಣವನ್ನು ತೊಟ್ಟಿದ್ದಾರೆ. ಇನ್ನೇನು ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಅಭ್ಯರ್ಥಿ ಹೆಸರು ಘೋಷಣೆ ಆಗಲಿದೆ. ನಾವೆಲ್ಲ ಒಟ್ಟುಗೂಡಿ ಕೆಲಸ ಮಾಡಿ ನಮ್ಮ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸ್ತೀವಿ ಅಂತ ತಮ್ಮ ಗಮನಕ್ಕೆ ತರ್ತೀವಿ.